ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ದಸರಾ ಹಬ್ಬದ ಪ್ರಬಂಧ. ಈ ಒಂದು ದಸರಾ ಹಬ್ಬದ ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ದಸರಾ ಹಬ್ಬದ ಸಂಪೂರ್ಣ ಮಾಹಿತಿಯೊಂದಿಗೆ ವಿಜಯದಶಮಿ ದಿನ ಯಾವ ರೀತಿ ಆಚರಣೆ ಮಾಡ್ತೀವಿ, ದಸರಾ ಹಬ್ಬ ಯಾವ ರೀತಿ ನಾವು ಆಚರಣೆ ಮಾಡ್ತೀವಿ ಅನ್ನೋದನ್ನ ಪ್ರಬಂಧದ ಮೂಲಕ ಬರೆದಿರೋ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ. ದಸರಾ ಹಬ್ಬದ ಪ್ರಬಂಧ ಪೀಠಿಕೆ. ಭಾರತಾದ್ಯಂತ ದಸರಾ ಅಶ್ವಯುಜ ಮಾಸದ ಮೊದಲ ದಿನದಿಂದ ಆರಂಭವಾಗುತ್ತದೆ. ದೇವಿಯ ಪೂಜೆ ಮತ್ತು ಬೊಂಬೆಗಳ ಸಡಗರ ಈ ಹಬ್ಬದ ಆಕರ್ಷಣೆ ಈ ಆಕರ್ಷಣೆ. ಈ ಹಿಂದೆ ವಿಜಯನಗರದ ರಾಜರ ಕಾಲದಲ್ಲಿ ದಸರಾ ಹಬ್ಬವನ್ನು ಅತ್ಯಂತ ವೈಭವದಿಂದ ಆಚರಿಸುತ್ತಿದ್ದರು. ದಸರಾ ಉತ್ಸವವನ್ನು ನಡೆಸಲು ಅವರು ಕಟ್ಟಿರುವ ನವರಾತ್ರಿ ದಿಬ್ಬ ಅಥವಾ ಮಹಾ ನವಮಿಯ ದಿಬ್ಬದ ಅವಶೇಷವನ್ನು ಹಿಂದಿ ಹಿಂದಿಗೂ ಹಂಪೆಯಲ್ಲಿ ಕಾಣಬಹುದು. ಅಥವಾ ಮಹಾನವಮಿ ದಿಬ್ಬದ ಅವಶೇಷವನ್ನು ಇಂದಿಗೂ ಕೂಡ ಹಂಪೆಯಲ್ಲಿ ಕಾಣಬಹುದು. ವಿಜಯನಗರ ಅರಸರ ಕಾಲದಲ್ಲಿ ವಿದೇಶದಿಂದ ಬಂದಿದ್ದ ಪ್ರವಾಸಿಗರು ದಸರಾ ಹಬ್ಬದ ಆಚರಣೆಯ ವಿಶಿಷ್ಟ ಸಡಗರ ಸಂಭ್ರಮವನ್ನು ಮುಕ್ತ ಕಂಠದಿಂದ ಪ್ರಶಂಸೆ ಮಾಡಿದ್ದಾರೆ. ಇನ್ನು ವಿಷಯದ ವಿವರಣೆ. ಒಂದೂರ ಅರವತ್ ಒಂದ್ ಸಾವಿರದ ಆರುನೂರ ಐವತ್ತರಲ್ಲಿ ಮೈಸೂರು ಅರಸರಲ್ಲಿ ಒಂಬತ್ತನೇ ವಾರದ ರಾಜ ಒಡೆಯರು ಮೊದಲಿಗ ಮೊದಲಿಗೆ ಶ್ರೀರಂಗಪಟ್ಟಣದಲ್ಲಿ ದಸರಾ ಹಬ್ಬವನ್ನು ಆಚರಣೆಗೆ ತಂದರು. ಮುಂದೆ ತಮ್ಮ ಅನಂತರ ಬರುವ ಪೀಳಿಗೆಗೆ ಪೀಳಿಗೆಯವರು ಈ ಹಬ್ಬವನ್ನು ಆಚರಿಸಬೇಕೆಂದು ಅಪ್ಪಣೆ ಮಾಡಿದರು. ಇನ್ನು ಹದಿನೇಳುನೂರ ತೊಂಬತ್ತೊಂಬತ್ತರಲ್ಲಿ ಮುಮ್ಮಡಿ ಕೃಷ್ಣರಾಜ ಒಡೆಯರು ಪಟ್ಟಕ್ಕೆ ಬಂದ ಮೇಲೆ ದಸರಾವನ್ನು ಮೈಸೂರಿನಲ್ಲಿ ಆಚರಿಸಲು ಆರಂಭ ಮಾಡಿದರು. ನಾಲ್ವಡಿ ಕೃಷ್ಣರಾಜ ಒಡೆಯರ ಕಾಲದಲ್ಲಿ ಮೈಸೂರಿನ ನವರಾತ್ರಿ ಉತ್ಸವ ಹಾಗೂ ವಿಜಯದಶಮಿ ಮೆರವಣಿಗೆಯನ್ನು ವಿಜೃಂಭಣೆಯಿಂದ ನಡೆಸಬೇ ನಡೆಸಲು ಬೇಕಾದ ಸಕಲ ಏರ್ಪಾಡು ಮಾಡಲಾಯಿತು. ಮೈಸೂರಿನಲ್ಲಿ ದಸರಾ ಹಬ್ಬದ ಕೊನೆಯ ದಿನ ನಡೆಯುವ ಜಂಬೂ ಸವಾರಿ ಉತ್ಸವವನ್ನು ನೋಡಲು ದೇಶ ವಿದೇಶಗಳಿಂದ ಲಕ್ಷಾಂತರ ಜನರು ಈಗಲೂ ಬರುತ್ತಾರೆ. ಕರ್ನಾಟಕದಲ್ಲಿ ದಸರಾವನ್ನು ನಾಡ ಹಬ್ಬ ಎಂದು ಆಚರಿಸಲಾಗುತ್ತದೆ. ಹತ್ತು ದಿನಗಳು ನಡೆಯುವ ಈ ನಾಡ ಹಬ್ಬ ಮುಖ್ಯವಾಗಿ ಸಂಸ್ಕೃತಿ ಹಾಗೂ ಸಾಹಿತ್ಯ ಕಾರ್ಯಕ್ರಮ. ಹಿಂದೂ ಸಂಪ್ರದಾಯದ ಕುಟುಂಬದಲ್ಲಿ ದಸರಾ ದಿನಗಳಲ್ಲಿ ವಿಶೇಷ ಪೂಜೆಗಳು ನಡೆಯು ನಡೆಯುತ್ತವೆ. ಈ ದಿನ ಪುಸ್ತಕಗಳು, ಸಂಗೀತ ವಾದ್ಯಗಳು, ತಾಳಗೇರಿ ಭುಜ್ವ ಪತ್ರ ಇತ್ಯಾದಿ ಪೂಜೆಗಳು ನಡೆಯುತ್ತವೆ. ಮೂರನೇ ದೇ ಮೂರನೇ ದಿನ ದುರ್ಗಾಷ್ಟಮಿ, ದುರ್ಗಾ ದೇವತೆಯ ಪೂಜೆ. ಹಿಂದಿನ ವಿಶೇಷ ಮಹಾನವಮಿ ದಿನದಂದು ಆಯುಧ ಪೂಜೆ, ಯಂತ್ರಗಳು, ಕಾರು, ಬಸ್ಸು ಇತ್ಯಾದಿ ವಾಹನಗಳು, ಆಮೇಲೆ ಚಾಕು, ಕತ್ತರಿ, ಹೊಲಿಗೆ ಯಂತ್ರ ಬಳಕೆಗೆ ವಿಶೇಷ ಬಳಕೆಗಳಿಗೆ ವಿಶೇಷ ಪೂಜೆ ನಡೆಯುತ್ತಾರೆ ನಡೆಸುತ್ತಾರೆ. ಇನ್ನು ದಸರಾ ಬೊಂಬೆಗಳನ್ನು ಹಬ್ಬವೂ ಹೌದು. ದಸರಾ ಬೊಂಬೆಗಳ ಹಬ್ಬವೂ ಹೌದು. ಕರ್ನಾಟಕ ಮತ್ತು ತಮಿಳುನಾಡಿನಲ್ಲಿ ಮನೆ ಮನೆಗಳಲ್ಲಿ ಅಲಂಕರಿಸಿ ವಿವಿಧ ರೀತಿಯ ಬೊಂಬೆಗಳನ್ನು ಆಕರ್ಷಕನ ಆಕರ್ಷಕವಾಗಿ ಜೋಡಿಸಲಾಗುತ್ತದೆ. ಮಕ್ಕಳು ಸಡಗರದಿಂದ ಪ್ರತಿ ಮನೆಗಳಿಗೆ ಹೋಗಿ ಬೊಂಬೆಗಳನ್ನು ನೋಡಿ ಸಂತೋಷ ಪಡುತ್ತಾರೆ. ಗೊಂಬೆಗಳು ಸುಂದರ ನೋಟ ಕಣ್ಣಿಗೆ ಹಬ್ಬವನ್ನುಂಟು ಮಾಡುತ್ತದೆ. ಮಹಿಷಾಸುರನ ಪ್ರಜಾಪೀಠಕನಾಗಿದ್ದ ಕಾರಣ ಜನರು ಭಯದಿಂದ ದೇವರನ್ನು ಸುತ್ತುತ್ತಿದ್ದರು. ದೇವತೆಗಳು ಸಹ ಹೆದರಿ ತ್ರಿಮೂರ್ತಿಗಳ ಮೊರೆ ಹೋಗುತ್ತ ಹೊಕ್ಕರು. ತ್ರಿಮೂರ್ತಿಗಳು ತಮ್ಮ ಉತ್ತಮ ಗುಣಗಳನ್ನು ಕೊಟ್ಟು ದುರ್ಗಾದೇವಿಯನ್ನು ನಿರ್ಮಿಸಿದರು. ಸಿಂಹ ವಾಹನದ ಮೇಲೆ ಕುಳಿತು ದೇವಿ ಮಹಿಷಾಸುರನನ್ನು ಎದುರಿಸಿದಳು. ಒಂಬತ್ತನೇ ದಿನ ಅವರಿಬ್ಬರ ಮಧ್ಯೆ ಯುದ್ಧ ನಡೆಯಿತು. ಹತ್ತನೇ ದಿನ ದೇವಿ ಅಸುರರನ್ನು ಕೊಂದು ಹಾಕಿದಳು. ಈ ಪ್ರಸಂಗದ ನೆನಪಿಗಾಗಿ ದಸರಾ ಅಥವಾ ನವರಾತ್ರಿಯನ್ನು ಆಚರಿಸಲಾಗುತ್ತದೆ. ವಿಜಯದ ದಿನವೂ ಸೇರಿದರೆ ಇದು ಹತ್ತು ದಿನವಾಗುತ್ತದೆ. ಇದೇ ದಸರಾ. ಬಂಗಾಳದಲ್ಲಿ ದಸರೆಯರ ಕಾಲದಲ್ಲಿ ದುರ್ಗಾಷ್ಟ ದುರ್ಗಾ ಪೂಜೆ ವೈಶಿಷ್ಟ್ಯ ಪೂರ್ಣವಾದುದು. ರಾಜಸ್ಥಾನದಲ್ಲಿ ಮಹಾಲಕ್ಷ್ಮಿ ಪೂಜೆ ಮಹತ್ವದ್ದು. ಚೈತ್ರಯಾತ್ರೆ ಎಂದು ಭಕ್ತರು ಮಹಾಲಕ್ಷ್ಮೀದಲ್ಲಿ ಪೂಜೆ, ಆನೆಯ ಮೇಲೆ ಅಂಬಾರಿ ಮೆರವಣಿಗೆ, ಶಮಿಪತ್ರ ಹಂಚುವುದು ನಡೆಯುತ್ತದೆ. ನಿಮಗೂ ಕೂಡ ಇವತ್ತಿನ ಈ ಒಂದು ದಸರಾದಲ್ಲಿ ಪ್ರಬಂಧದ ವಿವರಣೆ ತುಂಬ ಸುಂದರವಾಗಿತ್ತು. ಹಾಗೆ ಕೊನೆಯದಾಗಿ ಉಪಸಂಹಾರ ನೋಡೋಣ. ಉಪಸಂಹಾರ: ವಿಜಯದ ದಶಮಿಯನ್ನು ವಿಜಯದಶಮಿಯನ್ನು ವಿದ್ಯಾದಶಮಿ ವಿದ್ಯಾದಶಮಿ ಎಂದು ಕರೆಯುವರು. ಅಕ್ಷರ ಅಭ್ಯಾಸ, ಸಂಗೀತ, ನೃತ್ಯ ಅಭ್ಯಾಸ ಆರಂಭಕ್ಕೆ ಇಂದು ಶುಭ ದಿನ ಇಂದು ಎಂದು ಜನರು ನಂಬಿಕೆ, ಉತ್ಸಾಹ, ಸಂಭ್ರಮದಿಂದ ಎಲ್ಲರೂ ಆಚರಿಸುವ ದಸರಾ ಹಬ್ಬಗಳ ರಾಜ ಎನ್ನುಬಹುದು. ದಸರಾ ಹಬ್ಬದ ರಾಜ ಎನ್ನುವುದು. ಈ ಒಂದು ಸಡಗರ ಸಂಭ್ರಮ ಪ್ರತಿ ಮನೆ ಮನೆಗಳಲ್ಲೂ ಕೂಡ ನಡೀತಾ ಇರುತ್ತೆ. ಮನೆ ಮನೆಯಲ್ಲಿ ಸಂಭ್ರಮ ಆಚರಣೆ. ದಸರಾ ಅಂದರೆ ಒಂದು ಮನೆಯಲ್ಲಿ ಸಂಭ್ರಮನ ಸಡಗರುತ್ತೆ. ಬೆಳಗ್ಗೆ ಎದ್ದು ದೇವರಿಗೆ ಹೋಗೋದು, ದೇವರ ಪಾರಾಯಣ ಮಾಡೋದು, ಪುಸ್ತಕ ಓದೋದು, ಒಂಬತ್ತು ದಿನ ಘಟ್ಟ ದೀಪ ಹಾಕೋದು, ಹಿಂಗೆ ಅನೇಕ ಅನೇಕ ಸಂಪ್ರದಾಯಗಳನ್ನು ಮೊದಲಿನಿಂದ ಮಾಡ್ಕೊಂಡು ಬಂದಿರೋ ಸಂಪ್ರದಾಯಗಳನ್ನು ಈಗಲೂ ಕೂಡ ಜನ ಮಾಡಿಕೊಂಡು ದೇವರಲ್ಲಿ ಮೊರೆ ಹೋಗ್ತಾರೆ, ಪಾರಾಯಣ ಮಾಡ್ತಾರೆ. ದೇವಿ ಕುಂಡ್ರಿಸಿರೋದಲ್ಲಿ ಹೋಗಿ ಅಲ್ಲಿ ದೇವಿನ ಪಾರಾಯಣ ಮಾಡೋದು ಎಲ್ಲವನ್ನು ಮಾಡ್ತಾ ಈ ಒಂದು ದಸರಾ ಹಬ್ಬದ ಪ್ರಬಂಧ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ, ಶೇರ್ ಮಾಡೋದು ವಿಡಿಯೋ ಎಲ್ಲರಿಗೂ ಕೂಡ ತಲುಪುತ್ತೆ ಅಂತ ಹೇಳ್ತಾ thank you, ಧನ್ಯವಾದಗಳು.